ಡಿ ಕೆ ಶಿವಕುಮಾರ್ನ ಕಾಂಗ್ರೆಸ್ ನೋಡಿದ್ರೆ ನಡಕ ಭಯ ಅದಕ್ಕಾಗಿ ಟೀಕೆ ಮಾಡ್ತಾರೆ ಆ ಭಯ ಇಲ್ಲದಿದ್ದರೆ ಅವ್ರು ಜಾಸ್ತಿ ಮಾತಾಡ್ತಾ ಇರಲಿಲ್ಲ ಈಗ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಪಾಕಿಸ್ತಾ ಪಾಕಿಸ್ತಾನ ಪರ ಮಾತಾಡಿರೋದಲ್ಲ ಯುದ್ಧ ಬೇಡ ಅಂತ ಹೇಳಿದ್ರಲ್ಲ ಸಂದರ್ಭ ಅಂತ ಹೇಳಿರೋದು ನಾವು ಒಂದೇ ಸಾರಿ ಯುದ್ಧ ಮಾಡ್ತೀವಿ ಅಂತ ಹೇಳೋದಲ್ಲ ಅಂತ ಸಂದರ್ಭ ಬಂದಾಗ ಮಾಡಲೇಬೇಕು ಎಲ್ಲರೂ ಒಟ್ಟಿಗೆ ಭಾರತೀಯರಲ್ಲ ಒಂದಾಗಬೇಕು ಅಂತ ಹೇಳಿರೋದು ಅಲ್ವಾ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಧಿಕಾರಿ ಜವಾಬ್ದಾರಿಯನ್ನು ಮರ್ತಾಗ ಒಬ್ಬ ಮುಖ್ಯಮಂತ್ರಿ ಧೈರ್ಯವಾಗಿ ಹೇಳುವಷ್ಟು ಅಧಿಕಾರ ಇಲ್ವಾ ಅದನ್ನ ಹೇಳಿದ್ರು ಹೊಡೆದ್ರ ಅವರು ಒಡೆದ್ರ ಯಾವ ತರ ಮಾತಾಡಿದ್ರು ದಾಟಿ ಸ್ಟೈಲಿ ಒಡಿದಡಿತಾ ಇದ್ರು ಅಂತೇಳಿ ಸೃಷ್ಟಿ ಮಾಡೋದಿಲ್ಲ ಅವ್ರ ಸ್ಟೈಲ್ ಅದು ಒಂಥರ ದಾಟಿ ಇರ್ತದೆ ಸಿದ್ದರಾಮಯ್ಯವ್ರದ್ದು ಆ ಸ್ಟೈಲೇ ಆ ದಾಟಿ ಅದು ಇನ್ನೊಬ್ಬ ನಾಯಕರ ಹತ್ರ ಇರೋದಿಲ್ಲ ಓಪನ್ ಆರ್ಟ್ ಓಪನ್ ಆಗಿ ಮಾತಾಡ್ತಾರೆ ಆ ಸ್ಟೈಲಿನ ಅರ್ಥ ಮಾಡ್ಕೊಂಡವ್ರಿಗೆ ಅದು ಒಳ್ಳೆ ಭಾಷೆ ಅಂತ ಅವರು ಆ ಕಪ್ಪು ಬಟ್ಟೆ ಏನಿತ್ತು ಮಾಡಿತ್ತು ಅವ್ರಿಗೇನಾದ್ರೆ ಬೇಕು ಅಂತ ಮಾಡಂತ ಅವರು ಒಬ್ಬ ಮುಖ್ಯಮಂತ್ರಿ ಹೋದಾಗ ಸಂಬಂಧಪಟ್ಟ ಅಧಿಕಾರಿ ಪೊಲೀಸ್ ಇಲಾಖೆ ಜವಾಬ್ದಾರಿ ಅಲ್ಲ ಆ ಜವಾಬ್ದಾರಿ ಮರ್ತದಿಂದ ಅವ್ರು ಹೇಳಿದ್ದಾರೆ